ಅದೊಂದು ಸುಂದರವಾದ ಗ್ರಾಮ, ಹೆಸರು ರಾಮಚಂದ್ರಪುರ. ಆ ಗ್ರಾಮ ಯಾವಾಗಲೂ ಹಚ್ಚ ಹಸಿರಿನಿಂದ ತುಂಬಾ ಸುಂದರವಾಗಿ ಕೂಡಿತ್ತು. ಅದಕ್ಕೆ ಕಾರಣ 10 ವರ್ಷದಲ್ಲಿರುವ ಚಾಂದಿನಿ. ತನ್ನ ವಯಸ್ಸಿಗೆ ತಕ್ಕಂಗೆ ಅವಳು ನೋಡ್ಲಿಕ್ಕೆ ಮಾತ್ರ ಸಣ್ಣ ಮಗು, ಆದರೆ ಅವಳ ಮನಸ್ಸು ದೊಡ್ಡ ಮನಸ್ಸು. ಹಾಲು ಕೊಡುವಂತಹ ಹಸುವನ್ನು ಇಟ್ಕೊಂಡು ತಂದೆ ತಾಯಿ ಇಲ್ಲದಿದ್ರೂ ಅವಳು ಆ ಊರಿನಲ್ಲಿ ಇರುವ ಜನರನ್ನು ಚಿಕ್ಕಮ್ಮ ಚಿಕ್ಕಪ್ಪ, ದೊಡ್ಡಮ್ಮ ದೊಡ್ಡಪ್ಪ, ಅತ್ತೆ ಮಾವ ಅಂತ ತುಂಬಾ ಸಂಬಂಧವನ್ನು ಏರ್ಪಡಿಸಿಕೊಂಡು ಎಲ್ಲರ ಜೊತೆ ಅನ್ಯೋನ್ಯವಾಗಿ ಜೀವನ ಮಾಡ್ತಿದ್ಲು. ಪ್ರತಿಯೊಬ್ಬರ ಮನೆಗೂ ಹಸುವನ್ನು ಕರ್ಕೊಂಡೋಗಿ ಅವರ ಮುಂದೆನೇ ಹಾಲು ಕರೆದು ಜನರಿಗೆ ಮಾರಿ ಅವರು ಕೊಡುವ ಹಣದಲ್ಲಿ ಜೀವನವನ್ನು ಮಾಡ್ತಾ ಇದ್ಲು. ಕಟ್ಟಾಕಿದ್ದ ಹಸುವಿನ ಬಳಿ ಬಂದು, ಹಸು ತಾಯಿ, ನಾವಿನ್ನು ಹೊರಡೋಣ. ಹಸುವಿನ ಬಳಿ ಬಂದು ಹೇಳಿದಾಗ ಹಸು ಕೂಡ ತಲೆಯನ್ನು ಆಡಿಸಿತು. ಅದನ್ನು ನೋಡಿ ಚಾಂದಿನಿ ಸಂತೋಷಪಟ್ಲು. ಆ ನಂತರ ಹಸುವನ್ನು ಕರ್ಕೊಂಡು ರಂಗಯ್ಯನ ಮನೆಗೆ ಬಂದು, ರಂಗಯ್ಯ ಮಾವ, ಅತ್ತೆ ಹೊರಗೆ ಬನ್ನಿ, ಹಾಲ್ ತಗೊಳ್ಳಿ ಹಾಗೆ ಅಂತ ಕರೆದ್ಲು. ಆಗ ರಂಗಯ್ಯ ಪಾತ್ರೆಯನ್ನು ತೆಗೆದುಕೊಂಡು ಹೊರಗೆ ಬಂದ್ರು. ಹೀಗೆ ಚಾಂದಿನಿ ಹಾಲು ಕರೆದು ಪಾತ್ರೆಯಲ್ಲಿ ಒಯ್ದು ಕೊಟ್ಲು. ಆವಾಗ ರಂಗಯ್ಯ ಹಣವನ್ನು ಕೊಟ್ಟ. ಅಮ್ಮ ಚಾಂದಿನಿ, ಒಂದು ವಾರದ ಹಣ ಇದೆ, ಸರಿಯಾಗಿದೆಯಾ ಅಂತ ನೋಡ್ಕೊಮ್ಮ. ಯಾಕೆ ಮಾಮ ಲೆಕ್ಕ ಮಾಡ್ಬೇಕು, ಎಲ್ಲನೂ ಸರಿಯಾಗಿರುತ್ತೆ. ಅಮ್ಮ ಚಾಂದಿನಿ, ಹಣ ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈಗೆ ಬರುವಾಗ ಹಣ ಸರಿಯಾಗಿದೆಯಾ ಅಂತ ಲೆಕ್ಕ ನೋಡ್ಕೊಂಡ್ರೆ ಕೊಟ್ಟವರಿಗೂ ತೆಗೆದುಕೊಂಡವರಿಗೂ ಯಾವ ತೊಂದರೆನೂ ಬರೋದಿಲ್ಲ. ಹಾಗೆ ಅಂತ ಹೇಳಿದಾಗ ಚಾಂದಿನಿ ಲೆಕ್ಕ ಮಾಡಿ, ಸರಿ ಇದೆ ಮಾಮ. ಹಬ್ಬ, ಇವಾಗ ನನ್ಗೆ ತೃಪ್ತಿ ಆಗ್ತಿದೆಯಮ್ಮ. ಸರಿ, ನಿನಗೋಸ್ಕರ ಗೋಪಯ್ಯ ಮಾವ ಕಾಯ್ತಾ ಇರ್ತಾರೆ, ಹೊರಡಮ್ಮ. ಸರಿ ಮಾವಯ್ಯ. ಚಾಂದಿನಿ ಹಸುವನ್ನು ಕರ್ಕೊಂಡು ರಂಗಯ್ಯ ಮನೆಗೆ ಹೋಗ್ತಾ ಇದ್ಲು. ದಾರಿಯಲ್ಲಿ ಚಾಂದಿನಿ ಹೋಗ್ತಾ ಇರುವಾಗ ನದಿಯ ದಡದಲ್ಲಿ ಅದೇ ಊರಲ್ಲಿ ಸುಧಾಕರ್ ದಯಾಕರ್ ಎನ್ನುವ ಕೆಲಸ ಕಳ್ಳರು ಇದ್ರು. ಅವರು ಬೆಳಿಗ್ಗೆ ಮನೆಯಿಂದ ಕೆಲಸಕ್ಕೆ ಅಂತ ಹೊರಟು ಬಂದು ನದಿಯ ದಡದಲ್ಲೇ ಕೂತ್ಕೊಂಡು ಮಾತಾಡ್ತಾ ಇದ್ರು. ಎಂದಿನಂತೆ ಆ ದಿನ ಕೂಡ ನದಿಯ ದಡದಲ್ಲಿ ಕೂತ್ಕೊಂಡು ಮಾತಾಡ್ತಿದ್ರು. ಏನೋ ಸುಧಾಕರ, ನಿನ್ನೆ ನಾನು ಹೇಳಿದ ಮಾತು ಆಲೋಚನೆ ಮಾಡ್ದಾ? ನಾವು ಮಾಡೋದ ಏನಾದ್ರೂ ಉಪಾಯ ಸಿಕ್ತಾ? ಲೇ, ಏನೋ ಅಂಗಡಿಗೆ ಹೋಗಿ ಹಲಸಿನಕಾಯಿ ತಗೊಂಡ್ ಬರುವ ರೀತಿ ಹೀಗೆ ಮಾತಾಡ್ತಾ ಇದೀಯಾ? ಅದಕ್ಕೆ ಮೊದಲು ನಮ್ಮ ಬುದ್ಧಿಗೆ ಸ್ವಲ್ಪ ಹರಿತ ಮಾಡ್ಬೇಕು, ಆವಾಗ ಮಾತ್ರ ಒಳ್ಳೆ ಐಡಿಯಾ ಬರುತ್ತೆ. ಓ, ಹಾಗಾದ್ರೆ ನಾವಿವಾಗ ನಮ್ಮ ಬುದ್ಧಿಗೆ ತೀಕ್ಷ್ಣತೆಯನ್ನು ಮಾಡ್ಬೇಕು ಅಷ್ಟೇ ತಾನೇ? ಏನೋ ನಿನ್ನ ಮಾತಿನ ಉದ್ದೇಶ ಏನು ಅಂತ ನಂಗೊತ್ತಿಲ್ಲ. ಏಯ್, ನೀನು ಇಲ್ಲೇ ಇರು, ನಾನು ಮಲ್ಲಯ್ಯನ ಮನೆಗೋಗಿ ಬರ್ತೀನಿ. ಹಾಗೆ ಹೇಳಿದಾಗ ಸುಧಾಕರ್, ಯಾವ ಮಲ್ಲಯ್ಯನ ಮನೆಗೋ? ಯಾಕೆ? ಅದೇ ಕಣೋ, ಕತ್ತಿನೆಲ್ಲ ಹರಿತ ಮಾಡಿ ಕೊಡ್ತಾರಲ್ಲ ಮಲ್ಲಯ್ಯ. ಮಲ್ಲಯ್ಯನ? ಇವಾಗ ಆ ಮಲ್ಲಯ್ಯನ ಮನೆಗೆ ಯಾಕೋ? ನೋಡೋ, ವಯಸ್ಸಲ್ಲಿ ನನಗಿಂತ ನೀನು ದೊಡ್ಡವನಾಗಿರ್ಬೋದು, ಆದ್ರೆ ನಿನಗಿಂತ ಬುದ್ಧಿ ನನಗೇನೆ ಇರೋದು. ಇವಾಗಾದ್ರೂ ನೀನದ್ನ ಒಪ್ಕೋ.
ದಯನತ್ರ ಶಾರ್ಪ್ ಮಾಡುವ ಕಲ್ಲಿದೆ, ಆ ಕಲ್ನ ತಗೊಬಂದು ನಿನ್ನ ಬುರುಡೆಗೆ ಬಾರಿಸ್ತೀನಿ. ಆವಾಗ ಅದ್ರೊಳಗಿರುವ ಹುಳು ತೀಕ್ಷ್ಣ ಆಗುತ್ತೆ. ಆವಾಗ ನಿನಗೂ ಬೇಗ ಐಡಿಯಾ ಬಂದ್ಬಿಡುತ್ತೆ. ಹೀಗೆ ದಯಾಕರ್ ತುಂಬಾ ಗರ್ವದಿಂದ ಹೇಳಿದ. ಆ ಮಾತನ್ನು ಕೇಳಿದ ಸುಧಾಕರನಿಗೆ ತುಂಬಾನೇ ಕೋಪ ಬಂತು. ದಯಾಕರ್ ಆ ನೋಟವನ್ನು ನೋಡಿ ಹೆದರಿ ಹೋಗಿ, ನನಗೆ ತುಂಬಾ ಬುದ್ಧಿ ಅಂತ ನಿನಗೆ ಹೊಟ್ಟೆ ಕಿಚ್ಕಣೋ, ಅದಕ್ಕೆ ನನ್ನ ಹಾಗೆ ನೋಡ್ತಾ ಇದ್ದೀಯಾ? ಸುಧಾಕರ್ ಅವನನ್ನು ಕೋಪದಿಂದ ನೋಡ್ತಾ ಇದ್ದ. ಚಾಂದಿನಿ ಹಸುವನ್ನು ಕರೆದುಕೊಂಡು ಗೋಪಯ್ಯನ ಮನೆಗೆ ಬಂದ್ಲು. ಅಮ್ಮ, ಹಸು ತಾಯಿ ಬಂದಿದೆ, ಹಾಲ್ನ ತಗೊಳ್ಳಿ. ಸುಶೀಲಾ ಪಾತ್ರೆಯನ್ನು ತೆಗೆದುಕೊಂಡು ಬಂದ್ಲು. ಚಾಂದಿನಿ ಹಾಲನ್ನು ಕರೆದು ಕೊಟ್ಲು. ಸುಶೀಲಾ ಹಣವನ್ನು ಕೊಟ್ಲು. ಅಮ್ಮ, ಪ್ರತಿದಿನ ಹಣ ಕೊಡಕ್ಕೆ ತೊಂದರೆ ಆದ್ರೆ ನೀವು ಒಂದೇ ಸಲ ಕೊಟ್ರೆ ಪರವಾಗಿಲ್ಲ, ಪ್ರತಿದಿನ ಕೊಡಕ್ಕೆ ಕಷ್ಟ ಆಗ್ತದೆ ಅಂದ್ರೆ. ನಮಗೆ ಕಷ್ಟ ಏನು ಇಲ್ಲಮ್ಮ, ನೀನು ಹೇಳಿದ ಉಪಾಯದಂತೆ ನಾವು ವ್ಯವಸಾಯವನ್ನು ಮಾಡ್ತಾ ಇದ್ದೀವಿ. ಅದರಿಂದ ನಮಗೂ ಕೂಡ ಪ್ರತಿದಿನ ಒಳ್ಳೆ ಲಾಭನೂ ಬರ್ತಿದೆ. ಅದರಿಂದ ಕೈಯಲ್ಲಿ ಹಣನೂ ಇದೆ. ನೀನು ಸಂತೋಷವಾಗಿರ್ಬೇಕಲ್ಲ, ಅದಕ್ಕೆ ನಿನ್ನ ಹಣವನ್ನು ನಿನಗೆ ಕೊಡ್ತಿದ್ದೀನಿ. ಚಿಕ್ಕಮ್ಮ, ನೀವೆಲ್ಲರೂ ಸಂತೋಷವಾಗಿದ್ರೆ ನಾನು ಕೂಡ ಸಂತೋಷವಾಗಿರ್ತೀನಿ. ನಾನು ಸಂತೋಷವಾಗಿದ್ರೆ ನನ್ನ ಹಸು ತಾಯಿ ಸಂತೋಷವಾಗಿರ್ತಾಳೆ. ನಾನಿನ್ನು ಹೊರಡ್ತೀನಿ. ಸ್ವಲ್ಪ ಇರಮ್ಮ, ನಿನ್ಗೆ ತಿನ್ಲಿಕ್ಕೆ ಟಿಫನ್ ಕಟ್ಟಿಟ್ಟಿದ್ದೀನಿ, ತಂದು ಕೊಡ್ತೀನಿ. ಹಾಗೆ ಅಂತ ಅವಳು ಒಳಗೆ ಹೋದಾಗ ಚಾಂದಿನಿ ಹಸು ಜೊತೆ ಮಾತಾಡ್ತಾ ಇದ್ಲು. ಹೀಗೆ ಸುಶೀಲಾ ಚಾಂದಿನಿಗೆ ಊಟವನ್ನು ತಂದು ಕೊಟ್ಟಾಗ ಹಸುವನ್ನು ಮೇಯಿಸಲು ಕಾಡಿಗೆ ಹೋದ್ಲು. ಆಗ ನದಿಯ ದಡದತ್ರ ಕೂತಿದ್ದ ದಯಾಕರ್ ಸುಧಾಕರಿಗೆ ಚಾಂದಿನಿಯನ್ನು ನೋಡಿದ ತಕ್ಷಣ ಒಂದು ಉಪಾಯ ಬಂತು. ಆ ಉಪಾಯದಂತೆ ಸುಧಾಕರ್ ಅವನ ಮನಸ್ಸಲ್ಲಿ, ಏ ದಯಾ, ನನಗೆ ಒಂದು ಉಪಾಯ ಬಂತು ಕಣೋ, ಇನ್ನು ಯಾಕೋ ಆಲಸ್ಯ ಮಾಡ್ತಾ ಇದ್ಯಾ, ಬೇಗ ಹೇಳೋ. ಏ, ಇವತ್ತು ರಾತ್ರಿನೇ ನಾವು ಚಾಂದಿನಿಯ ಹಸುವನ್ನು ಕಳ್ಳತನ ಮಾಡೋಣ ಹಾಗೆ ಅಂತ ಹೇಳಿದ ತಕ್ಷಣ ದಯಾಕರ್ ಮುಖದಲ್ಲಿ ಸಂತೋಷ ಬಂತು. ಏ, ನಿನ್ನ ಉಪಾಯ ತುಂಬಾ ಚೆನ್ನಾಗಿದೆ ಕಣೋ, ಚಾಂದಿನಿ ಹಸುನ ನಾವು ಕದ್ದು ನಾವು ಹಾಲಿನ ವ್ಯಾಪಾರ ಮಾಡೋದಾ? ಲೇ ಮುಟ್ಟಾಳ, ಚಾಂದಿನಿ ಹಸು ಈ ಊರಲ್ಲಿರೋರಿಗೆ ಎಲ್ರಿಗೂ ಗೊತ್ತು, ಚಾಂದಿನಿನ ಕೂಡ ಎಲ್ರಿಗೂ ಗೊತ್ತು, ನಾವು ಕೆಲ್ಸಕ್ಕೆ ಬಾರದವರು ಅಂತ ಗೊತ್ತು. ಅದಕ್ಕೆ ಹಸುವನ್ನೇ ಮಾರಾಟ ಮಾಡ್ಬಿಡೋಣ. ಹೇಗಿದೆ ನನ್ನ ಐಡಿಯಾ? ಲೇ ಹೌದು ಕಣೋ, ನಾವು ಹಾಲಿನ ವ್ಯಾಪಾರ ಮಾಡಿದ್ರೆ ಈ ಊರಲ್ಲಿರೋರೆಲ್ಲ ನಮ್ನ ಓಡದೆ ಕೊಂದ್ಬಿಡ್ತಾರೆ, ನಾವು ಕಳ್ಳತನ ಮಾಡಿದೀವಿ ಅಂತ ಗೊತ್ತಾಗ್ಬಿಡ್ತದೆ. ಅದಕ್ಕೆ ಕಣೋ ಹಸುವನ್ನು ಮಾರಾಟ ಮಾಡೋಣ ಅಂತ ಹೇಳ್ತಾ ಇದ್ದೀನಿ, ಗೊತ್ತಾಯ್ತಾ? ಬಂದ ಹಣವನ್ನು ಇಬ್ಬರು ಸಮಾನವಾಗಿ ಹಂಚ್ಕೊಳ್ಳೋಣ, ಆವಾಗ ಯಾರಿಗೂ ನಮ್ಮ ಮೇಲೆ ಸಂದೇಹ ಬರಲ್ಲ. ಹೀಗೆ ಅವರಿಬ್ಬರು ಆ ದಿನ ರಾತ್ರಿ ಚಾಂದಿನಿ ಹಸುವನ್ನು ಹೇಗೆ ಕಳ್ಳತನ ಮಾಡೋಣ ಅಂತ ಇಬ್ಬರು ಕೂತ್ಕೊಂಡು ಆಲೋಚನೆಯನ್ನು ಮಾಡ್ತಾ ಇದ್ರು. ಹೀಗೆ ಸಮಯ ಕೂಡ ಕಳೀತಾ ಇತ್ತು. ಇಬ್ಬರು ಸೇರಿ ಹಸುವನ್ನು ಕಳ್ಳತನ ಮಾಡೋಣ ಅಂತ ನಿಧಾನವಾಗಿ ಚಾಂದಿನಿಯ ಬಳಿ ಬಂದ್ರು. ಚಾಂದಿನಿಯ ಮನೆಯಲ್ಲಿ ಬೆಳಕು ಉರಿಯುತ್ತಿರುವುದನ್ನು ನೋಡಿ, ಲೈ, ಚಾಂದಿನಿ ಇನ್ನೂ ನಿದ್ರೆ ಮಾಡಿಲ್ಲ ಕಣೋ. ಹೌದು ಕಣೋ, ಚಾಂದಿನಿ ಇನ್ನೂ ಎಚ್ಚರವಾಗಿದ್ದಾಳೆ ಅನ್ಸುತ್ತೆ. ಅವಾಗ ಏನ್ ಮಾಡೋದು? ಲೈ, ನಮಗೆ ಚಾಂದಿನಿ ಹತ್ರ ಏನೂ ಕೆಲ್ಸ ಇಲ್ಲ, ನಮಗೆ ಬೇಕಾಗಿರೋದು ಹಸು ತಾನೇ. ಹಸು ಕೂಡ ಮಲಗಿದೆ, ನಿಧಾನವಾಗಿ ಹಸುನ ಎಳ್ಕೊಂಡೋಗ್ಬಿಡೋಣ. ಹೀಗೆ ಇಬ್ಬರು ನಿಧಾನವಾಗಿ ಹಸುವಿನ ಬಳಿ ಬಂದ್ರು. ದಯಾಕರ್ ಹಸುವಿನ ಬಾಲವನ್ನು ಮೆಟ್ಬಿಟ್ಟ. ಅಷ್ಟೇ, ಹಸು ಜೋರಾಗಿ ಕಿರುಚಿತು. ನಿದ್ರೆ ಮಾಡ್ತಿದ್ದ ಚಾಂದಿನಿ ಎಚ್ಚರವಾಗಿ ನಿಧಾನವಾಗಿ ಕಿಟಕಿಯ ಬಳಿ ಬಂದ್ಲು. ಚಾಂದಿನಿಗೆ ಹಸುವಿನ ಪಕ್ಕ ಯಾರೋ ನಿಂತಿರುವ ಹಾಗೆ ನೆರಳು ಕಂಡಿತು. ಅವಳು ಭಯಪಡದೆ, ಯಾರೋ ಕಳ್ಳರು ಬಂದಿದ್ದಾರೆ ಅನ್ಸುತ್ತೆ, ಇವರಿಗೆ ಬುದ್ಧಿ ಕಲಿಸ್ತೀನಿ ಹಾಗೆ ಆಲೋಚನೆ ಮಾಡಿ ಮನೆಯಲ್ಲಿ ಇರುವ ದೇವರ ಫೋಟೋ ಬಳಿ ಬಂದ್ಲು. ಕೈಯನ್ನು ಮುಗಿದುಕೊಂಡು, ದೇವ್ರೇ, ನೀವು ಎಷ್ಟು ಒಳ್ಳೆಯವರು, ನೀವು ಹೇಳಿರುವ ಹಾಗೆ ಹಸುವನ್ನು ತೊಳೆದು ಆ ನೀರನ್ನು ಕುಡಿದ್ರೆ ಅದೃಷ್ಟ ನಮಗೆ ಅಂಟ್ಕೊಳ್ಳುತ್ತೆ ಅಂತ ಹೇಳಿದ್ರಿ. ಹೀಗೆ ಅವಳು ಬೇಡ್ಕೊಂಡಾಗ ಆ ಮಾತನ್ನು ಕೇಳಿ ಅವರಿಬ್ಬರು ಸಂತೋಷಪಟ್ರು. ಇಬ್ಬರು ಅಲ್ಲೇ ಇದ್ದ ನೀರಲ್ಲಿ ಹಸುವನ್ನು ತೊಳೆಯಲಾರಂಭಿಸಿದ್ರು. ಆವಾಗ ಅಲ್ಲೇ ನಿಂತು ನೋಡ್ತಾ ಇದ್ದ ಚಾಂದಿನಿ ನಗ್ತಾ ಇದ್ಲು. ಮತ್ತೆ ಅವರಿಗೆ ಕೇಳುವ ರೀತಿ ಹೀಗೆ ಹೇಳಿದ್ಲು, ಏನ್ ದೇವ್ರೇ, ಸಗಣಿನ ತೆಗ್ದು ಮೈಯೆಲ್ಲ ಉಜ್ಕೋಬೇಕಾ ಹಾಗೆ ಅಂತ ಹೇಳ್ತಾ ಇದ್ದಂಗೆ ಅವರಿಬ್ಬರು ಮಾತು ಪೂರ್ತಿಯಾಗುವ ಮೊದಲೇ ಸಗಣಿಯನ್ನು ತೆಗೆದುಕೊಂಡು ಅವರ ಮೈ ಮೇಲೆ ಉಜ್ಜಿಕೊಳ್ಳಲಾರಂಭಿಸಿದ್ರು. ಅಯ್ಯೋ ದೇವ್ರೇ, ಹೀಗೆ ಸಗಣಿಯೆಲ್ಲ ಉಜ್ಕೊಂಡ್ಮೇಲೆ ಬೆಳಿಗ್ಗೆ ಆಗುವ ತನಕ ಹಸು ಪಕ್ಕನೆ ನಿಂತಿರ್ಬೇಕಾ? ಹಾಗೇನೆ ನಿಂತಿದ್ರೆ ಮಾತ್ರ ಅದೃಷ್ಟ ಬರುತ್ತಾ? ಸರಿ ದೇವ್ರೆ, ಹಾಗೇನೆ ಇರ್ತೀನಿ ಹಾಗೆ ಅಂತ ಅವರ ಬಳಿ ನೋಡಿದ್ಲು. ಮೈಯಡಿ ಉಜ್ಕೊಂಡ ಸಗಣಿಯ ಜೊತೆ ಅಲ್ಲೇ ನಿಂತಿದ್ರು. ಚಾಂದಿನಿ ಅವರನ್ನು ನೋಡಿ ನಗುತ್ತಾ ನೆಮ್ಮದಿಯಾಗಿ ನಿದ್ರೆ ಮಾಡಿದ್ಲು. ಮರುದಿನ ಬೆಳಿಗ್ಗೆ ಚಾಂದಿನಿ ಮನೆಯಿಂದ ಹೊರಗಡೆ ಬಂದ್ಲು. ಸಗಣಿ ಹಚ್ಕೊಂಡಿರುವ ಸುಧಾಕರ್ ದಯಾಕರ್ನನ್ನು ನೋಡಿ, ಊರಿನ ಜನರೆಲ್ಲ ನಿಮ್ನ ಮುಟ್ಟಾಳರು ಅಂತ ಹೇಳಿದಾಗ ನನಗೆ ನಂಬಿಕೆ ಬರ್ಲಿಲ್ಲ. ಇವಾಗ ನಾನೇ ನನ್ ಕಣ್ಣಾರೆ ನೋಡಿದ್ಮೇಲೆ ನೀವು ಮುಟ್ಟಾಳರೇ ಅಂತ ಗೊತ್ತಾಯ್ತು. ಸುಧಾಕರು ದಯಾಕರು ತಲೆಯನ್ನು ತಗ್ಗಿಸಿ ನಿಂತ್ರು. ಎಲ್ಲಾದ್ರೂ ಹಸು ತೊಳೆದ ನೀರನ್ನು ಕುಡಿದ್ರು ಹಾಗೇನೆ ಹಸುವಿನ ಸಗಣಿಯನ್ನು ಮೈಯೆಲ್ಲ ಹಚ್ಕೊಂಡ್ರೆ ಅದೃಷ್ಟ ಬರುತ್ತಾ? ನೀವು ಎಂತಹ ಮುಟ್ಟಾಳರು?
ಚಾಂದಿನಿ, ಏನಮ್ಮ, ನಾವು ನಿನ್ನೆ ರಾತ್ರಿ ಹಸುವನ್ನು ಕಳ್ಳತನ ಮಾಡ್ಲಿಕ್ಕೆ ಬಂದಿದ್ದೋ. ಆವಾಗ ನೀನು ದೇವ್ರ ಫೋಟೋ ಮುಂದೆ ನಿಂತು ಮಾತಾಡಿದ್ನ ಕೇಳ್ಕೊಂಡೆ.
ಆ, ನಾನು ಕೂಡ ನೀವಿಬ್ರು ಹಸುವನ್ನು ಕಳ್ಳತನ ಮಾಡಕ್ಕೆ ಬಂದಿದ್ನ ನೋಡ್ದೆ, ಅದಕ್ಕೆ ಹಾಗೆ ಹೇಳಿದ್ದು. ನೋಡಿ, ಊರಿನ ಜನ ಹೇಳೋದು ನಿಜ ಇಲ್ಲ ಅಂತ ನಾನೇ ದೇವರ ಬಳಿ ಹಾಗೆ ಬೇಡ್ಕೊಂಡೆ. ಆದ್ರೆ ನೀವು ಊರಿನ ಜನರು ಹೇಳುವ ಹಾಗೆ ಮುಟ್ಟಾಳರು ಅಂತ ಪ್ರೂಫ್ ಮಾಡಿದೀರಾ. ಇಲ್ಲಿ ನೋಡಿ ಚಿಕ್ಕಪ್ಪಂದಿರೇ, ನಾನು ಹೇಳೋದ್ನ ಸರಿಯಾಗಿ ಕೇಳ್ಕೊಳ್ಳಿ. ಹಸು ಎನ್ನೋದು ನಮ್ ತಾಯಿಗೆ ಸಮಾನ. ಹಸು ನಮ್ಗೆ ಹಾಲು ಕೊಡ್ತಾ ಇದೆ. ಎಷ್ಟೋ ಮಕ್ಕಳು ತಾಯಿ ಇಲ್ಲದಿರುವವರು ಹಸುವಿನ ಹಾಲು ಕುಡಿದು ಜೀವನ ಮಾಡ್ತಿದ್ದಾರೆ. ಹಾಗೆ ಇರುವ ಹಸುವಿನ ಉತ್ಪನ್ನಗಳಾದ ಹಾಲು, ತುಪ್ಪ, ಬೆಣ್ಣೆ ಎಲ್ಲವೂ ಕೂಡ ತುಂಬಾನೇ ಪವಿತ್ರವಾದದ್ದು. ಎಷ್ಟೋ ಜಾಗದಲ್ಲಿ ಇದರ ಪವಿತ್ರತೆಯನ್ನು ಅರಿತುಕೊಂಡು ದೇವರ ಸಮಾನವಾಗಿ ನೋಡ್ತಾ ಇದ್ದಾರೆ. ಹಾಗಿರುವ ಹಸುವಿನ ಕಳ್ಳತನ ಮಾಡೋದು, ಗೋಹತ್ಯೆ ಮಾಡೋದು ಇವೆಲ್ಲವೂ ಕೂಡ ತಪ್ಪು. ಅದರಿಂದ ನೀವು ಕೂಡ ಕಳ್ಳತನ ಮಾಡಬಾರ್ದು. ಹಸುವನ್ನು ನೋಡ್ಕೊಳ್ಳೋದು, ಹಸುವನ್ನು ಸಂರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ ಕೂಡ. ಆವಾಗ್ಲೇ ಈ ಊರು ಚೆನ್ನಾಗಿರುತ್ತೆ, ಈ ಊರಲ್ಲಿರುವ ನಾವು ಕೂಡ ಚೆನ್ನಾಗಿರ್ತೀವಿ.
ಇಲ್ಲಿ ನೋಡಮ್ಮ ಚಾಂದಿನಿ, ನಮ್ಮನ್ನು ಕ್ಷಮಿಸು. ಇನ್ ಮುಂದೆ ಯಾವತ್ತೂ ಈ ರೀತಿ ತಪ್ಪನ್ನು ಮಾಡೋದಿಲ್ಲಮ್ಮ.
ಚಿಕ್ಕಪ್ಪ, ಮನೆಗೆ ಹೋಗಿ ಸ್ನಾನ ಮಾಡಿ. ಸುಧಾಕರ್ ದಯಾಕರ್ ಮನೆಗೆ ಹೋದ್ರು. ಅಂದಿನಿಂದ ಸುಧಾಕರ್ ದಯಾಕರ್ ಹೊಲದಲ್ಲೇ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು. ಚಾಂದಿನಿ ಕೂಡ ಒಳ್ಳೆ ರೀತಿಯಲ್ಲಿ ಹಾಲು ವ್ಯಾಪಾರ ಮಾಡ್ತಾ ಇದ್ಲು. ಇದೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.
ರಂಗಾಪುರ ಎನ್ನುವ ಸಣ್ಣ ಗ್ರಾಮದಲ್ಲಿ ಊರಿನ ಮಧ್ಯ ಒಂದು ದೊಡ್ಡ ಮರವಿತ್ತು. ಮರ ತುಂಬಾ ವಿಶಾಲವಾಗಿ ತುಂಬಾ ಕೊಂಬೆಗಳನ್ನು ಹೊಂದಿತ್ತು. ಆ ಮರದಲ್ಲಿ ಆ ಮರ ಯಾವಾಗಲೂ ಹಣ್ಣು ಹೂಗಳನ್ನು ಹೊಂದಿತ್ತು. ಅದು ಮಾಯದ ಮರ. ಅದು ಮಾಯದ ಮರ ಅಂತ ಆ ಊರಿನಲ್ಲಿರುವ ಯಾವ ಜನರಿಗೂ ಕೂಡ ಗೊತ್ತಿರಲಿಲ್ಲ. ಒಂದು ದಿನ ಚಾಂದಿನಿ ತುಂಬಾ ಗೊಂದಲದಲ್ಲಿ ಆ ಮರದ ಬಳಿ ಬಂದ್ಲು. ಚಾಂದಿನಿಗೆ ಆ ಮರದ ಜೊತೆ ಮಾತಾಡೋದು ಅಂದ್ರೆ ತುಂಬಾ ಇಷ್ಟ. ಸಣ್ಣ ವಯಸ್ಸಿನಿಂದ ಯಾವಾಗಲೂ ಮರದ ಜೊತೆನೇ ಇರ್ತಾ ಇದ್ಲು. ಏನಾಯ್ತು ನನ್ ಬಂಗಾರಿಗೆ? ನನ್ ಬಂಗಾರಿ ಯಾವಾಗ್ಲೂ ನಗ್ನಗ್ತಾ ನನ್ ಬಳಿ ಬರ್ತಾಳೆ, ಆದ್ರೆ ಇವತ್ತು ತುಂಬಾ ದುಃಖದಲ್ಲಿರುವ ಹಾಗಿದೆ. ಮರ ತಾಯಿ, ನಿಮ್ಗೆ ಗೊತ್ತಲ್ವಾ ನಮ್ ತಂದೆ ಎದೆ ನೋವಿಂದ ಮಲಗಿದಲ್ಲೇ ಮಲಗಿದ್ದಾರೆ ಅಂತ? ಇವಾಗ ಅವರ ಆರೋಗ್ಯ ತುಂಬಾ ಹದಗೆಟ್ಟಿದೆ. ಡಾಕ್ಟರ್ ಜೊತೆ ಕರ್ಕೊಂಡೋದಾಗ ತುಂಬಾ ಹಣ ಕೇಳಿದ್ರು. ಅಮ್ಮ ಕೆಲ್ಸಕ್ಕೋಗಿ ಹಣ ತಂದ್ರು, ಆದ್ರೆ ಅದು ಒಂದೇ ದಿನಕ್ಕೆ ಸರಿಯಾಗೋಯ್ತು. ಅಯ್ಯೋ ಚಿಟ್ಟಿ ಬಂಗಾರಿ, ಸಣ್ಣ ವಯಸ್ಸಲ್ಲೇ ನನ್ ಮುದ್ದುವಿಗೆ ಎಷ್ಟು ದೊಡ್ಡ ಕಷ್ಟಗಳು. ಇವಾಗ ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಹೇಗೆ ಹಣ ಸಂಪಾದನೆ ಮಾಡೋದು ಅಂತಾನೂ ಗೊತ್ತಾಗ್ತಿಲ್ಲ. ತಂದೆನ ಹಾಸ್ಪಿಟ್ಲಿಗೆ ತೋರಿಸ್ಬೇಕು. ನೀನು ದುಃಖ ಪಡ್ಬೇಡ ಮಗಳೇ, ನಿನಗೋಸ್ಕರ ಇಲ್ಲಿ ಒಂದು ಹಸುವನ್ನು ಇಡ್ತೀನಿ. ನಾಳೆ ಬೆಳಿಗ್ಗೆ ಬಂದು ಆ ಹಸುವನ್ನು ಕರೆದುಕೊಂಡು ಹೋಗಿ ಅದರ ಹಾಲನ್ನು ಕರೆದು ವ್ಯಾಪಾರ ಮಾಡು. ಅದರಿಂದ ಬರುವ ಹಣದಲ್ಲಿ ನಿಮ್ಮ ತಂದೆಗೆ ವೈದ್ಯ ಮಾಡು. ಏನ್ ಹೇಳ್ತೀಯ ತಾಯಿ, ನೀನು ನನ್ಗೋಸ್ಕರ ಹಸುವನ್ನು ತಂದು ಕೊಡ್ತೀಯಾ? ಹೌದು ಮಗಳೇ, ನಾಳೆ ನೀನು ಬೆಳಿಗ್ಗೆನೆ ನನ್ನ ಬಳಿ ಬರ್ಬೇಕು. ನಾನು ನಿನಗೆ ಹಸು ಕೊಡ್ತಾ ಇದ್ದೀನಿ ಅಂತ ನೀನು ಯಾರ ಬಳಿನೂ ಹೇಳ್ಬಾರ್ದು. ಹಾಗೇನೆ ಪ್ರತಿದಿನ ನಾವಿಬ್ರು ಮಾತಾಡ್ತಾ ಇದ್ದೀವಿ ಅಂತ ಕೂಡ ಹೇಳಬಾರದು. ಸರಿ ತಾಯಿ, ಹಾಗಾದ್ರೆ ನಾನಿನ್ನು ಹೊರಡ್ತೀನಿ. ಆ ಸರಿ ಅಮ್ಮ, ಹೋಗಿ ಬಾ. ಹೀಗೆ ಚಾಂದಿನಿ ಮಂತ್ರದ ಮರ ಹೇಳಿದ ಕಥೆಯನ್ನು ಕೇಳಿ ಅಲ್ಲಿಂದ ಹೊರಟೋದ್ಲು. ಮಂಚದಲ್ಲಿ ಮಲಗಿರುವ ಅವಳ ತಂದೆಯಾದ ಸೂರ್ಯನನ್ನು ನೋಡಿದ್ಲು. ಅಪ್ಪ, ನಾನ್ ನಿಮ್ಗೆ ನಾಳೆ ವೈದ್ಯ ಮಾಡ್ತೀನಿ. ನೀವೀಗೆ ಮಲಗಿದಲ್ಲೇ ಮಲಗಿರೋದು ನನ್ಗೆ ತುಂಬಾ ಬೇಜಾರಾಗ್ತಿದೆ. ನೀವು ಎಂದಿನಂತೆ ನನ್ ಜೊತೆ ಸೇರಿ ಆಟಾಡ್ಬೇಕು, ನನಗೆ ರಾತ್ರಿ ಇಡೀ ಕತೆ ಹೇಳ್ಬೇಕು, ನಾವಿಬ್ರು ಸೇರಿ ಅಮ್ಮನ ತಮಾಷೆ ಮಾಡ್ಬೇಕು. ಅಮ್ಮ ಚಾಂದಿನಿ, ನೀನ್ ನನ್ ಬಗ್ಗೆ ಚಿಂತೆ ಮಾಡ್ಬೇಡ. ನಾ ಇದ್ರೂ ಇಲ್ಲದಿದ್ರು ನೀನು ನಿಮ್ ತಾಯಿಯ ಜೊತೆಗೆ ಸಹಾಯ ಮಾಡ್ಕೊಂಡಿರ್ಬೇಕು. ಎಲ್ಲ ಹೇಳ್ಬೇಡಿ ಪಪ್ಪ, ನಿಮಗೆ ಏನೂ ಆಗಲ್ಲ. ನಾನು ತಾಯಿ ಇದ್ದೀವಲ್ವಾ, ನಾನು ತಾಯಿ ಇಬ್ರು ಸೇರಿ ಹಣ ಸಂಪಾದನೆ ಮಾಡಿ ನಿಮಗೆ ವೈದ್ಯ ಮಾಡ್ತೀವಿ. ಚಾಂದಿನಿ ಮಾತು ಕೇಳಿದ ತಕ್ಷಣ ಸೂರ್ಯ ಸಂತೋಷಪಟ್ಟ. ನನ್ನ ಮುದ್ದು ಮಗಳಿಗೆ ನನ್ ಮೇಲೆ ಎಷ್ಟೊಂದು ಪ್ರೀತಿ. ನೀನು ಯಾವಾಗ್ಲೂ ಹೀಗೇನೆ ಧೈರ್ಯವಾಗಿ ಇರಬೇಕು. ಸರಿ ಪಪ್ಪ. ಅವಾಗಲೇ ಅದನ್ನೆಲ್ಲ ಒಳಗೆಯಿಂದ ಕೇಳ್ಕೊಂಡಿದ್ದ ಚಾಂದಿನಿ ತಾಯಿ ವೈದೇಹಿ ಅಲ್ಲಿಗೆ ಬಂದ್ಲು. ಮುಗೀತಾ ನಿಮ್ ತಂದೆ ಮಗಳ ಮಾತು? ಚಾಂದಿನಿ ಬಾ, ಬೇಗ ಬಂದು ಊಟ ಮಾಡಿ ಮಲ್ಕೋ. ಮುಗೀತು ಕಣೆ. ನನ್ ಮಗುವಿನ ಮಾತು ಕೇಳುವಾಗ ನನ್ಗೆ ಕೇಳ್ಕೊಂಡೇ ಇರ್ಬೇಕು ಅನ್ಸುತ್ತೆ. ತುಂಬಾ ದಿನಗಳ ನಂತರ ನಿಮ್ ಮುಖದಲ್ಲಿ ನನ್ ನಗುನ ನೋಡ್ತಾ ಇದ್ದೀನಿ. ನನ್ನ ಮುದ್ದಿನ ಮಗಳ ಮಾತಿನಿಂದನೇ ನನಗೆ ಇಷ್ಟೊಂದು ಸಂತೋಷ. ಅಮ್ಮ ಚಾಂದಿನಿ, ನೀನು ಊಟ ಮಾಡಿ ಮಲ್ಕೋಮ್ಮ.
ಸರಿಯಪ್ಪ. ಹಾಗೆ ಹೇಳಿ ಚಾಂದಿನಿ ಒಳಗೆ ಹೋಗಿ ಊಟ ಮಾಡಿ ಮಲ್ಕೊಂಡ್ಲು. ಮರುದಿನ ಬೆಳಿಗ್ಗೆ ಆಯಿತು. ಚಾಂದಿನಿ ಯಾರಿಗೂ ಗೊತ್ತಿಲ್ಲದೆ ಆ ಮಂತ್ರದ ಮರದ ಬಳಿ ಹೋದ್ಲು. ಹೀಗೆ ಚಾಂದಿನಿ ಯಾರಿಗೂ ಹೇಳದೆ ಹೋಗುವಾಗ ದಾರಿ ಮಧ್ಯದಲ್ಲಿ, ಮರ ತಾಯಿ ನನಗೋಸ್ಕರ ಇಷ್ಟೊತ್ತಿಗೆ ಹಸುನ ತಂದಿರ್ತಾರೆ. ಮರ ತಾಯಿಗೆ ನಾನಂದ್ರೆ ತುಂಬಾ ಇಷ್ಟ. ಹೀಗೆ ಯಾರಿಗೂ ಗೊತ್ತಾಗದ ಹಾಗೆ ಆ ಮಂತ್ರದ ಮರದ ಬಳಿ ಹೋದ್ಲು. ಚಾಂದಿನಿ ಯಾರೂ ಕಾಣದ ಹಾಗೆ ಗೊತ್ತಿಲ್ಲದೆ ಬಂದೆ ತಾನೆ? ಹಾ ತಾಯಿ, ಯಾರಿಗೂ ಗೊತ್ತಾಗದ ಹಾಗೆ ನಾನು ನಿಧಾನವಾಗಿ ಬಂದೆ. ಹಾಗೆ ಹೇಳಿದಾಗ ಚಾಂದಿನಿ ನಿಧಾನವಾಗಿ ಮರದ ಹಿಂದೆ ನೋಡಿದ್ಲು. ಚಾಂದಿನಿ ಹಸುನ ನೋಡಿದ್ಲು. ಚಾಂದಿನಿ, ಈ ಹಸುವನ್ನು ಕರೆದುಕೊಂಡು ಯಾರಿಗೂ ಗೊತ್ತಾಗದ ಹಾಗೆ ಮನೆಗೆ ಈ ಹಸುವನ್ನು ಕರೆದುಕೊಂಡು ಹೋಗು. ಈ ಹಸು ನಿನಗೆ ತುಂಬಾ ಸಹಾಯ ಮಾಡುತ್ತೆ. ಇದು ಕೊಡುವ ಹಾಲನ್ನು ಮಾರಿ ನಿಮ್ಮ ತಂದೆಗೆ ವೈದ್ಯವನ್ನು ಮಾಡು. ಮರ ತಾಯಿ, ನಮ್ ತಾಯಿ ಕೇಳಿದ್ರೆ ಈ ಹಸು ಎಲ್ಲಿಂದ ಸಿಕ್ತು ಅಂತ ಹೇಳಿದ್ರೆ ನಾನು ಏನ್ ಹೇಳೋದು? ನೀನು ಯಾರೋ ನೋಡದ ಹಾಗೆ ಈ ಹಸುನ ಕರ್ಕೊಂಡೋಗಿ ನಿನ್ನ ಮನೆ ಮುಂದೆ ನಿಲ್ಲಿಸು. ಎಲ್ಲಿಂದನೂ ದಾರಿ ತಪ್ಪಿ ಬಂತು ಅಂತ ತಿಳ್ಕೊತಾರೆ. ಸರಿ ಮರ ತಾಯಿ. ಹೀಗೆ ಮಂತ್ರದ ಮರ ಚಾಂದಿನಿಗೆ ಮಾಯದ ಹಸುವನ್ನು ಕೊಡ್ತು. ಮಾಯದ ಹಸು, ನೀನು ಚಾಂದಿನಿಗೆ ಸಹಾಯ ಮಾಡುತ್ತಾ ಅವಳ ಜೊತೆನೇ ಇರ್ಬೇಕು. ಅದಕ್ಕೇನೆ ನಾನು ಅವಳ ಜೊತೆ ನಿನ್ನನ್ನು ಕಳಿಸ್ತಾ ಇದ್ದೀನಿ. ನೀನು ಮಂತ್ರದ ಹಸು ಅಂತ ಯಾರಿಗೂ ಗೊತ್ತಾಗಲೇಬಾರದು. ಇಲ್ಲಿ ನೋಡಿ ಮರ, ಇನ್ಮುಂದೆ ಚಾಂದಿನಿಯ ಜವಾಬ್ದಾರಿ ಎಲ್ಲವೂ ನನ್ನದು. ಸರಿ, ಹಾಗಾದ್ರೆ ನೀವಿಬ್ಬರು ಹುಷಾರಾಗಿ ಹೊರಡಿ. ಚಾಂದಿನಿ ಹಸುವನ್ನು ಕರೆದುಕೊಂಡು ನಿಧಾನವಾಗಿ ಮನೆ ಕಡೆ ಬರ್ತಾ ಇದ್ಲು. ಸೊ ನೀನು ಹೇಗೆ ನಮ್ಮ ಊರೊಳಗೆ ಬಂದೆ? ನೀನು ಸಣ್ಣ ಮಗು ಅಲ್ವಾ, ಅದರಿಂದ ನಿನಗೆ ಏನೂ ಅರ್ಥ ಆಗಲ್ಲ. ಮನೆ ನಿನ್ನ ಕರ್ಕೊಂಬಂದೆ ಅಂತ ನಮ್ ತಾಯಿ ಜೊತೆ ಹೇಳಲ್ಲ ತಾನೇ? ಅಯ್ಯೋ ತಾಯಿ, ನಾನ್ ಯಾಕೆ ಹೇಳ್ತೀನಿ? ಸರಿ, ನೀನು ಮಂತ್ರದ ಹಸು ಅಂತ ನಾನು ಯಾರ ಜೊತೆನೂ ಹೇಳಲ್ಲ. ಆದ್ರೆ ನಿನ್ನ ಹೇಗೆ ಕರೆಯೋದು? ನಿನಗೆ ಒಂದು ಹೆಸರು ಇಡ್ಬೇಕಲ್ವಾ? ಹಾಗೆ ಅಂತ ಆಲೋಚನೆ ಮಾಡಿದ್ಲು. ಇಂದಿನಿಂದ ನಿನ್ನ ಹೆಸರು ಲಕ್ಷ್ಮಿ. ಲಕ್ಷ್ಮಿ ಎನ್ನುವ ಹೆಸರು ಚೆನ್ನಾಗಿದೆ ಚಾಂದಿನಿ. ಹಾಗೆ ಹೇಳಿದಾಗ ಚಾಂದಿನಿ ಹಸುವನ್ನು ಕರ್ಕೊಂಡೋದ್ಲು. ಲಕ್ಷ್ಮಿ, ನೀನು ಮನೆ ಹೊರಗಡೆನೇ ಇರು, ನಾನು ಬೆಳಿಗ್ಗೆ ಆಗ್ತಾ ಇದ್ದಂಗೆ ಬರ್ತೀನಿ ಹಾಗೆ ಅಂತ ಒಳಗಡೆ ಹೋದ್ಲು. ಬೆಳಿಗ್ಗೆ ಆಯಿತು. ವೈದೇಹಿ ಎದ್ದು ಬಾಗಿಲನ್ನು ತೆಗೆದು ಹೊರಗೆ ಬಂದು ನೋಡಿದ್ಲು. ಹೊರಗಡೆ ಹಸು ಇರುವುದನ್ನು ನೋಡಿದ್ಲು. ಏನಿದು, ಮನೆ ಹೊರಗಡೆ ಹಸು ನಿಂತಿದೆ? ಹೌದು, ಈ ಹಸು ಯಾರ್ದು? ಹೀಗೆ ತನ್ನೊಳಗೆ ತಾನೇ ಮಾತಾಡ್ತಾ ಇದ್ಲು. ಅಷ್ಟರಲ್ಲಿ ಅಲ್ಲಿಗೆ ಚಾಂದಿನಿ ಬಂದ್ಲು. ಕಣ್ಣನ್ನು ಒರೆಸಿಕೊಂಡು ನಿಂತ್ಲು. ಚಾಂದಿನಿ ಹಸುವನ್ನು ನೋಡಿ ತನಗೆ ಏನೂ ತಿಳಿಯದ ಹಾಗೆ, ಅಮ್ಮ, ಹಸುನ ತಗೊಂಡ್ರಾ? ಇಲ್ಲ ಮಗಳೇ, ದಾರಿ ತಪ್ಪಿ ನಮ್ ಮನೆ ಹತ್ರ ಬಂದಿರುವ ಹಾಗಿದೆ. ಅಂಬಾ
ಅಂಬಾ,
ಹಸುವಿಗೆ ಹಸಿವಾಗಿದೆ ಅನ್ಸುತ್ತೆ, ಏನಾದ್ರೂ ಹುಲ್ಲಾಕ್ಬೇಕು ಅಂದುಕೊಂಡು ಮನೆಯ ಹಿಂದೆಯಿಂದ ಹುಲ್ಲನ್ನು ಕತ್ತರಿಸಿಕೊಂಡು ಬಂದು ಹಾಕಿದ್ಲು. ಅಮ್ಮ, ಈ ಹಸು ನನಗೆ ತುಂಬಾ ಇಷ್ಟ ಆಯ್ತು. ಈ ಹಸುಗೆ ನಾನು ಲಕ್ಷ್ಮಿ ಅಂತ ಹೆಸರಿಡ್ತೀನಿ. ಇದು ನಮ್ಮ ಹಸು ಅಲ್ಲಮ್ಮ. ಅಮ್ಮ, ಇದರ ಮಾಲೀಕರು ಬರುವ ತನಕ ನಾವೇ ಇಟ್ಕೊಳ್ಳೋಣ. ಸರಿ ಮಗಳೇ, ನಿನ್ನ ಆಸೆನ ನಾನ್ಯಾಕ್ ಬೇಡ ಅನ್ನೋದು? ಹಾಗೆ ಅಂತ ಹೇಳಿ ವೈದೇಹಿ ಹಸುವಿಗೆ ಹುಲ್ಲನ್ನು ಹಾಕಿ ಹಾಲನ್ನು ಕರೆದ್ಲು. ಅಮ್ಮ ಚಾಂದಿನಿ, ಹಸು ತುಂಬಾ ಹಾಲು ಕೊಟ್ಟಿದೆ, ಸ್ವಲ್ಪ ಹಾಲನ್ನ ಮನೆಗೆ ಇಟ್ಕೊಂಡು ಉಳಿದ ಹಾಲನ್ನು ಮಾರಾಟ ಮಾಡೋಣ. ಆ ಸರಿ ಅಮ್ಮ, ಆ ಹಾಲಿಂದ ಬಂದ ಹಣದಲ್ಲಿ ತಂದೆಗೆ ಮದ್ದು ತರೋಣ. ಹೀಗೆ ಅಂದಿನಿಂದ ಮಾಯಾ ಹಸುವಿನ ಹಾಲನ್ನು ಕರೆದು ವ್ಯಾಪಾರ ಮಾಡ್ತಾ ಇದ್ಲು ವೈದೇಹಿ. ಹಾಲನ್ನು ಮಾರಿ ಬಂದ ಹಣದಲ್ಲಿ ಸೂರ್ಯಂಗೆ ವೈದ್ಯವನ್ನು ಮಾಡಿದ್ರು. ಆ ನಂತರ ಸೂರ್ಯಂ ಕೂಡ ಎಂದಿನಂತೆ ಆದ. ಒಂದು ದಿನ ಚಾಂದಿನಿ ಹಸುವಿನ ಬಳಿ ಮಾತಾಡ್ತಾ ಇದ್ಲು. ಲಕ್ಷ್ಮೀ, ನಿನ್ನಿಂದಾನೇ ನಮ್ ತಂದೆ ಇವತ್ತು ಚೆನ್ನಾಗಾಗಿದ್ದಾರೆ, ಅದಕ್ಕೆ ನೀನೇ ಕಾರಣ. ಅಷ್ಟು ದೊಡ್ಡ ಮಾತೆಲ್ಲ ಹೇಳ್ಬೇಡ ಮಗು, ನನಗೆ ಮಂತ್ರದ ಮರವನ್ನು ನೋಡ್ಬೇಕು ಅನ್ಸುತ್ತೆ, ಒಮ್ಮೆ ಕರ್ಕೊಂಡೋಗ್ತೀಯಾ? ಆ, ಖಂಡಿತ ಕರ್ಕೊಂಡೋಗ್ತೀನಿ. ಹಾಗೆ ಹೇಳಿ ಚಾಂದಿನಿ ಹಸುವನ್ನು ಮಂತ್ರದ ಮರದತ್ರ ಕರ್ಕೊಂಡೋದ್ಲು. ಚೆನ್ನಾಗಿದ್ದೀಯಾ ಮಂತ್ರದ ಹಸುವೆ? ಆ, ನಾನು ಚೆನ್ನಾಗಿದ್ದೀನಿ. ಚಾಂದಿನಿ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾಳೆ. ನನಗೆ ಲಕ್ಷ್ಮಿ ಎನ್ನುವ ಹೆಸರನ್ನು ಕೂಡ ಇಟ್ಟಿದ್ದಾಳೆ. ಮರ ತಾಯಿ, ನಿಮಗೆ ತುಂಬಾ ಧನ್ಯವಾದಗಳು. ನೀವು ಮಾತ್ರ ಲಕ್ಷ್ಮಿನ ನಮ್ಮ ಮನೆಗೆ ಕಳ್ಸದಿದ್ರೆ ನಮ್ಮ ತಂದೆ ಇವತ್ತು ಗುಣ ಆಗಿ ಚೆನ್ನಾಗಿರ್ತಾ ಇರ್ಲಿಲ್ಲ. ನೀನು ನನ್ನ ಗೆಳತಿ. ನೀನು ಮಾತನಾಡಿದ ಹಾಗೆ ಯಾರೂ ಕೂಡ ನನ್ನ ಜೊತೆ ಮಾತಾಡೋದಿಲ್ಲ. ಅದ್ರಿಂದ ನೀನಂದ್ರೆ ನನಗೆ ತುಂಬಾ ಇಷ್ಟ ಕಣಮ್ಮ. ಎಲ್ಲರೂ ನನ್ನ ಹಣ್ಣನ್ನೇ ತಿಂದು ನನ್ನ ಬೈತಾ ಇರ್ತಾರೆ, ಆದ್ರೆ ನೀನು ಮಾತ್ರ ಹಾಗೆ ಅಲ್ಲಮ್ಮ. ಬೇಸಿಗೆ ಕಾಲದಲ್ಲಿ ಕೂಡ ಬಾವಿಯಿಂದ ನೀರನ್ನು ತಗೊಂಬಂದು ನನಗೆ ಒಯ್ದು ನನ್ನನ್ನು ಕಾಪಾಡ್ತೀಯ. ಹೀಗೆ ಮೂವರು ಮಾತನಾಡುವುದನ್ನು ಆ ಕಡೆಯಿಂದ ಬಂದ ಸಿದ್ದಯ್ಯ ನೋಡಿದ. ಅವರು ಮೂರು ಜನ ಮಾತನಾಡುವುದನ್ನು ನೋಡಿ, ಏನಿದು ಆಶ್ಚರ್ಯವಾಗಿದೆ, ಇವರು ಮೂರು ಜನ ಮಾತಾಡ್ತಾ ಇದ್ದಾರೆ, ಹಸು ಮರ ಇಬ್ರು ಕೂಡ ಮಾತಾಡ್ತಾ ಇದ್ದಾರೆ. ಸಿದ್ದಯ್ಯನಿಗೆ ಆವಾಗ ಅರ್ಥ ಆಯಿತು, ಮಂತ್ರದ ಹಸು ಮಂತ್ರದ ಮರ ಅಂತ. ಈ ಹಸುನ ನನ್ ಮನೆಗೆ ಕರ್ಕೊಂಡೋಗಿ ಚೆನ್ನಾಗಿ ಹಾಲು ಕರೆದು ವ್ಯಾಪಾರ ಮಾಡಿ ನಾನು ಕೂಡ ಹಣವನ್ನು ಸಂಪಾದನೆ ಮಾಡ್ತೀನಿ. ಚಾಂದಿನಿ ಹಸುವನ್ನು ಮನೆಗೆ ಕರ್ಕೊಂಡೋದ್ಲು. ಸಿದ್ದಯ್ಯ ಹೇಗಾದ್ರೂ ಹಸುವನ್ನು ಕರೆದುಕೊಂಡು ಹೋಗ್ಬೇಕು ಅಂತ ಒಂದು ನಾಟಕವನ್ನು ಆರಂಭಿಸಿದ. ಹಾಗೆ ಚಾಂದಿನಿಯ ಮನೆ ಮುಂದೆ ಬಂದು ನಿಂತ.
ಅಮ್ಮ ವೈದೇಹಿ.
ಏನಣ್ಣ, ನಮ್ಮನೆ ಹತ್ರ ಬಂದಿದ್ದೀರಾ ಅಂತ ವೈದೇಹಿ ಕೇಳಿದಾಗ ಸಿದ್ದಯ್ಯನ ಕಣ್ಣು ಹಸು ಮೇಲೇನೆ ಇತ್ತು.
ವೈದೇಹಿ, ಈ ಹಸು ನಂದು, ಇದು ಕೊಟ್ಟಿಗೆಯಿಂದ ತಪ್ಪಿಸ್ಕೊಂಡು ಇಲ್ಲಿಗೆ ಬಂದಿದೆ.
ಹೌದಾ ಅಣ್ಣ, ತುಂಬಾ ದಿನಗಳಿಂದ ನೋಡ್ತಾ ಇದ್ದೆ ಯಾರಾದ್ರೂ ಬಂದು ಕರ್ಕೊಂಡೋಗ್ತಾರಾ ಅಂತ, ಆದ್ರೆ ಯಾರೂ ಬರ್ಲಿಲ್ಲ ಅಲ್ವಾ, ಅದಕ್ಕೇನೆ ನಾನು ಅದರ ಹಾಲನ್ನು ತೆಗೆದು ವ್ಯಾಪಾರವನ್ನು ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಮನೆಯೊಳಗಿಂದ ಚಾಂದಿನಿ ಅಲ್ಲಿಗೆ ಬಂದ್ಲು. ಇಲ್ಲ ಮಾವ, ಈ ಹಸು ನಮ್ದು, ಈ ಹಸುನ ನಾನು ಕಳ್ಸಲ್ಲ.
ನಂದಿನಿ, ನೀನು ಒಂದು ವಾರದಿಂದ ಈ ಹಸುವನ್ನು ನೋಡ್ಕೊಳ್ತಾ ಇದ್ದೀಯಾ, ಆದ್ರೆ ನಾನು ಈ ಹಸು ಹುಟ್ಟಿದಾಗಿನಿಂದ ಹಸುವನ್ನು ನೋಡ್ಕೋತಾ ಇದ್ದೀನಿ. ಹಾಗಾದ್ರೆ ನನಗೂ ಇದಕ್ಕೂ ಎಷ್ಟೊಂದು ಬಾಂಧವ್ಯ ಇರುತ್ತೆ.
ಆ ಮಗು ಅಲ್ವಾ, ಅವಳು ಹಾಗೇನೆ ಹೇಳ್ತಾಳೆ, ನೀವು ಕರ್ಕೊಂಡೋಗಿ ಅಣ್ಣ. ಹಾಗೆ ಹೇಳಿದಾಗ ಸಿದ್ದಯ್ಯ ಹಸುವನ್ನು ಕರ್ಕೊಂಡೋದ. ನಂತರ ಹಸುವನ್ನು ಸಿದ್ದಯ್ಯ ಕರ್ಕೊಂಡೋದ ನಂತರ ಅದು ಹಾಲನ್ನು ಕೊಡುವುದನ್ನು ನಿಲ್ಲಿಸಿತು. ಸಿದ್ದಯ್ಯ ಕೋಪದಿಂದ ಹಸುವನ್ನು ನೋಡಿ,
ನನ್ನ ಬಳಿ ಬಂದ ತಕ್ಷಣ ನೀನು ಹಾಲು ಕೊಡುವುದನ್ನು ನಿಲ್ಲಿಸಿಬಿಟ್ಟ, ನಾನು ಯಾರು ಅಂತ ನಿನಗೆ ತೋರ್ಸೇ ತೋರಿಸ್ತೀನಿ.
ಆದರೆ ಆ ಕ್ಷಣ ಹಸು ಅಲ್ಲಿಂದ ಮಾಯವಾಯಿತು. ಮತ್ತೆ ಅವನ ಕಣ್ಣಿಗೆ ಕಾಣಿಸಿತು. ಹೊಡಿಲಿಕ್ಕೆ ಹೋದ ಸಿದ್ದಯ್ಯ, ಮತ್ತೆ ಹಸು ಮಾಯವಾಯಿತು.
ಅಯ್ಯೋ, ಇದು ಏನೋ ಮಾಯದ ಹಸು ರೀತಿ ಕಾಣಿಸ್ತಾ ಇಲ್ಲ, ದೆವ್ವದ ಹಸು ರೀತಿ ಕಾಣಿಸ್ತಾ ಇದೆ
ಹಾಗೆ ಅಂತ ಭಯಪಟ್ಕೊಂಡು ಮರದ ಬಳಿ ತಂದು ಬಿಟ್ಟ. ನಿನ್ನ ತಪ್ಪನ್ನು ಅರ್ಥ ಮಾಡಿಕೊಂಡ ಸಿದ್ದಯ್ಯ,
ತಾಯಿ, ನನ್ನನ್ನು ಕ್ಷಮಿಸಿ, ನಾನು ತಪ್ಪು ಮಾಡ್ಬಿಟ್ಟೆ.
ಈ ಸಲ ಈ ಹಸುವನ್ನು ಒಂದು ಬಡ ಕುಟುಂಬಕ್ಕೆ ಕೊಟ್ಟು ಅವರ ಕಷ್ಟವನ್ನು ನಾನು ತೀರಿಸ್ತೀನಿ ಹಾಗೆ ಅಂತ ಅಂದುಕೊಳ್ತು ಮರ.